Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ದಿನಗಣನೆ ಶುರುವಾಗಿದೆ. ಚುನಾವಣಾ ಆಯೋಗ ದಿನಾಂಕ ಪ್ರಕಟಿಸೋದಷ್ಟೇ ಬಾಕಿ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕ ಸಮರದಲ್ಲಿ ತನ್ನ ದಿಗ್ವಿಜಯವನ್ನ ಮುಂದುವರಿಸಲು ಕಮಲ ಪಕ್ಷ ಅಥವಾ BJP ಸನ್ನದ್ಧಗೊಂಡಿದೆ. ಸತತ ಮೂರನೇ ಬಾರಿಗೆ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಲು BJP ರಣತಂತ್ರವನ್ನ ರೂಪಿಸ್ತಾ ಇದೆ. ಇದೀಗ ಕಳೆದ ಇಪ್ಪತ್ಮೂರು ವರ್ಷಗಳಿಂದ Narendra Modi ಅವರು ಮುಖ್ಯಮಂತ್ರಿ, ಪ್ರಧಾನಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಅವರು ಎಂದೂ ಕೂಡ ರಜೆಯನ್ನ ಪಡೆದಿಲ್ಲ. ನಿತ್ಯ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಒಂದು ಗಂಟೆವರೆಗೆ ಕೆಲಸವನ್ನ ಮಾಡ್ತಾರೆ. ಮುಂದಿನ ಹತ್ತು ವರ್ಷಗಳವರೆಗೂ ಅವರೇ ಭಾರತದ ಪ್ರಧಾನಿ ಆಗಿರ್ತಾರೆ ಅಂತ ಕೇಂದ್ರ ಗೃಹ ಸಚಿವ Amit shah ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೂರು ಹಾಗೂ ನಾಲ್ಕನೇ ಬಾರಿಗೂ ಕೂಡ ಮೋದಿನೇ ಪ್ರಧಾನಿ ಆಗ್ತಾರಾ? ಮುಂದಿನ ಹತ್ತು ವರ್ಷಗಳಲ್ಲಿ ರಾಜಕೀಯ ಹೇಗಿರ್ತದೆ ಎಂಬ ಪ್ರಶ್ನೆಗೆ ಉತ್ತರಿಸಿದಂತಹ Amit shah ಅವರು, ನೀವು ಹತ್ತು ವರ್ಷಗಳಿಗೆ ಮಾತ್ರ ಕೇಳ್ತಾ ಇದ್ದೀರಾ, ಹಾಗಾಗಿ ನಾನು ಹತ್ತು ವರ್ಷಗಳ ರಾಜಕೀಯ ಭವಿಷ್ಯವನ್ನಷ್ಟೇ ಹೇಳ್ತೇನೆ. ಭವಿಷ್ಯ ಬಹಳ ಸ್ಪಷ್ಟವಾಗಿದೆ. ಮೋದಿ ಅವರೇ ಮುಂದಿನ ಹತ್ತು ವರ್ಷಗಳ ಪ್ರಧಾನಿಯಾಗಿರ್ತಾರೆ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. Narendra Modi ಅವರೇ ಯಾಕೆ ಸೂಕ್ತ ಎಂಬುದಕ್ಕೆ ಕಾರಣಗಳನ್ನು ಕೂಡ ನೀಡಿದ್ದಾರೆ. ಆಗ್ಲೇ ಹೇಳಿದಂತೆ ಅವರು ಎಂದಿಗೂ ಕೂಡ ರಜೆಯನ್ನ ಪಡೆದಿಲ್ಲ. ಮೋದಿಜಿ ಅವರು ನಲವತ್ತು ವರ್ಷಗಳಿಂದ ದೇಶದ ಜನರಿಗಾಗಿ ಮಾತ್ರ ಕೆಲಸವನ್ನ ಮಾಡಿದ್ದಾರೆ. ಇಪ್ಪತ್ಮೂರು ವರ್ಷಗಳ ಕಾಲ ಮುಖ್ಯಮಂತ್ರಿ ಮತ್ತು ಪ್ರಧಾನಿಯಾಗಿದ್ರು ಅವರು ಎಂದಿಗೂ ಕೂಡ ರಜೆನ ತೆಗೆದುಕೊಂಡಿರೋದನ್ನ ನಾನು ನೋಡಿಲ್ಲ. ಮೋದಿ ಅವರು ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಒಂದು ಗಂಟೆವರೆಗೆ ಕೆಲಸವನ್ನ ಮಾಡೋದನ್ನ ನಾನು ನೋಡಿದ್ದೇನೆ ಅಂತ ತಿಳಿಸಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಪ್ರಧಾನಿಯಾಗಿ ಅವರು ಶ್ರಮ ವಹಿಸಿ ಕೆಲಸವನ್ನ ಮಾಡಿದ್ದಾರೆ ಅಂತ ಹೊಗಳಿದ್ದಾರೆ. ಇನ್ನು ಇತ್ತೀಚೆಗೆ ಮೋದಿಯವರ ಕುಟುಂಬದ ಬಗ್ಗೆ ಪ್ರಶ್ನಿಸ್ತಾ ಇದ್ದಾರೆ. ಮೋದಿಯವರ ಬಗ್ಗೆ ಕ್ಷುಲ್ಲಕ ಹೇಳಿಕೆಗಳನ್ನ ನೀಡುವವರಿಗೆ ದೇಶದ ಜನತೆ ತಕ್ಕ ಉತ್ತರವನ್ನ ಕೊಟ್ಟಿದ್ರು ಕೂಡ ನಾಲಿಗೆನ ಹರಿಬಿಡ್ತಾರೆ. ಮೋದಿಗೆ ಕುಟುಂಬವೇ ಇಲ್ಲ ಅಂತ ಹೇಳ್ತಾರೆ. ಕುಟುಂಬವನ್ನ ಹೊಂದಿರುವಂತಹ ರಾಜಕೀಯ ನಾಯಕರು ತಮ್ಮ ಮಕ್ಕಳನ್ನ ಸಿಎಂ ಪ್ರಧಾನಿ ಮಾಡಲು ಕೆಲಸವನ್ನ ಮಾಡ್ತಾರೆ. ಆದ್ರೆ ಮೋದಿ ದೇಶಕ್ಕಾಗಿ ಕೆಲಸವನ್ನ ಮಾಡ್ತಾರೆ ಅಂತ Amit shah ಅವರು ಮೋದಿ ಅವರನ್ನ ಸಮರ್ಥಿಸಿಕೊಂಡಿದ್ದಾರೆ. ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ಆರ್ ಜೆ ಡಿ ನಾಯಕ ಲಾಲೂ ಪ್ರಸಾದ್ ಯಾದವ್ ರ್ಯಾಲಿಯೊಂದರಲ್ಲಿ ಪ್ರಧಾನಿ ಮೋದಿ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡುವಂತಹ ಮೋದಿಗೆ ಕುಟುಂಬವೇ ಇಲ್ಲ, ಅವ್ರು ಯಾಕೆ ಮಕ್ಕಳನ್ನ ಮಾಡಿಕೊಳ್ಳಲಿಲ್ಲ ಅಂತ ಹೇಳಿ ಅಂತ ಹೇಳಿಕೆಯನ್ನ ನೀಡಿದ್ರು. ಇದಕ್ಕೆ ತಿರುಗೇಟು ನೀಡಿದಂತಹ ಮೋದಿ ದೇಶದ ನೂರ ನಲವತ್ತು ಕೋಟಿ ಜನರೇ ನನ್ನ ಕುಟುಂಬ ಅಂತ ಅಂದಿದ್ರು. ಮೋದಿಯನ್ನ ಬೆಂಬಲಿಸಿ ಮೋದಿ ಕಾ ಪರಿವಾರ್ ಕ್ಯಾಂಪೇನ್ ಶುರು ಮಾಡಲಾಗಿತ್ತು. ಇನ್ನೊಂದು ಸ್ನೇಹಿತರೆ, BJP ರಣತಂತ್ರವನ್ನ ಮಾಡ್ತಾ ಇದೆ. ಅದರಲ್ಲೂ ಕೂಡ ಈ ಬಾರಿ ದಕ್ಷಿಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡ್ತಾ ಇದ್ದಾರೆ ಅಥವಾ ದಕ್ಷಿಣದಲ್ಲಿ ಹೆಚ್ಚಿನ ಗಮನವನ್ನು ಹರಿಸ್ತಾ ಇದ್ದಾರೆ. ದಕ್ಷಿಣದಲ್ಲಿ ಕಮಲವನ್ನ ಅರಳಿಸಲು BJP ತಂತ್ರವನ್ನ ರೂಪಿಸ್ತಾ ಇದೆ.
ಸದ್ಯ ದಕ್ಷಿಣದ ಯಾವುದೇ ರಾಜ್ಯಗಳಲ್ಲಿ BJP ಆಡಳಿತ ಚುಕ್ಕಾಣಿಯನ್ನ ಹಿಡಿದಿಲ್ಲ. ಅದರಲ್ಲೂ ಕೂಡ ಕರ್ನಾಟಕದಲ್ಲಿ ಆಶಾದಾಯಕವಾಗಿದ್ದ BJP ವಿಧಾನಸಭಾ ಚುನಾವಣೆಯಲ್ಲಿ ಸೋಲನ್ನ ಕಂಡು ವಿಪಕ್ಷ ಸ್ಥಾನದಲ್ಲಿ ಕೂತಿದೆ. ಆ ಮೂಲಕ ದಕ್ಷಿಣ ಭಾರತದ ಯಾವುದೇ ರಾಜ್ಯಗಳಲ್ಲಿ BJP ತನ್ನ ವರ್ಚಸ್ಸನ್ನ ಹೊಂದಿಲ್ಲ. ಅದರ ಆಚೆಗೂ ಕೂಡ ಲೋಕಸಭಾ ಸ್ಥಾನಗಳನ್ನ ಗೆಲ್ಲೋದು BJP ಗೆ ಅನಿವಾರ್ಯವಾಗಿದೆ. ಹೀಗಾಗಿ ದಕ್ಷಿಣದಲ್ಲಿ ಕಮಲವನ್ನ ಅರಳಿಸಲು ಮೋದಿ, Amit shah ಹೊಸ ತಂತ್ರವನ್ನ ಹೆಣೆದಿದ್ದಾರೆ. ಅದುವೇ ಟಾರ್ಗೆಟ್ ಏಯ್ಟಿ. ಏನಿದು ಟಾರ್ಗೆಟ್ ಏಯ್ಟಿ? ಹಾಗಾದ್ರೆ ಟಾರ್ಗೆಟ್ ಏಯ್ಟಿ ಅಂತ ಅಂದ್ರೆ ಅಥವಾ ಟಾರ್ಗೆಟ್ ಎಂಬತ್ತು ಅಂತ ಅಂದ್ರೆ ಲೋಕಸಭಾ ಚುನಾವಣೆಯ ಮ್ಯಾಜಿಕ್ ನಂಬರ್ ಅನ್ನ ಮುಟ್ಟಲು ಕನಿಷ್ಠ ಎಂಬತ್ತು ಸ್ಥಾನಗಳನ್ನ ದಕ್ಷಿಣದಿಂದ ಗೆಲ್ಲಬೇಕು. ರಾಜಕೀಯ ಪಂಡಿತರ ಲೆಕ್ಕಾಚಾರದ ಪ್ರಕಾರ ದಕ್ಷಿಣದ ರಾಜ್ಯಗಳಾದ ಕರ್ನಾಟಕ, ಆಂಧ್ರಪ್ರದೇಶ, ತೆಲಂಗಾಣ, ತಮಿಳುನಾಡು ಹಾಗೂ ಕೇರಳದಲ್ಲಿ ಕನಿಷ್ಠ ಎಂಬತ್ತು ಸ್ಥಾನಗಳನ್ನ ಗೆಲ್ಲಬೇಕು ಅಂತ BJP ಪ್ಲಾನ್ ಮಾಡಿದೆ. ಇನ್ನು ದಕ್ಷಿಣದಲ್ಲಿ ಕಮಲವನ್ನ ಅರಳಿಸಲು ಮೋದಿ ಸಾಕಷ್ಟು ತಂತ್ರಗಳನ್ನ ಕೈಗೆತ್ತಿಕೊಂಡಿದ್ದಾರೆ. ಹಲವು ಯೋಜನೆಗಳನ್ನ ಕಾರ್ಯಗತಗೊಳಿಸೋದ್ರ ಮೂಲಕ ದಕ್ಷಿಣ ಭಾರತದವರ ಮನವೊಲಿಸಲು ಮುಂದಾಗಿದ್ದಾರೆ. ತಮ್ಮ ಚುನಾವಣಾ ರಣತಂತ್ರಗಳ ಮೂಲಕ ಜನರನ್ನ ತಮ್ಮತ್ತ ಸೆಳಿಬೇಕು, ಜನರ ಗಮನವನ್ನ ಮತಗಳಾಗಿ ಪರಿವರ್ತಿಸಬೇಕು, ಅವುಗಳ ಸಹಾಯದಿಂದ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಬೇಕು ಅಂತ BJP ಪರಿತಪಿಸ್ತಾ ಇದೆ. ಇದೀಗ ಎಲೆಕ್ಷನ್ ಹತ್ರ ಬರ್ತಾ ಇರುವಂತಹ ಸಂದರ್ಭದಲ್ಲೇ Amit shah ಅವರು ಮುಂದಿನ ಹತ್ತು ವರ್ಷಗಳ ಕಾಲ ಪ್ರಧಾನಿ ಮೋದಿ ಅವರೇ ಪಿಎಂ ಆಗಿರ್ತಾರೆ ಅಥವಾ ಪ್ರಧಾನಿ ಆಗಿರ್ತಾರೆ ಅನ್ನುವಂತಹ ಒಂದು ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಸ್ನೇಹಿತರೆ, BJP ಯಲ್ಲಿ ಎಪ್ಪತ್ತೈದು ವರ್ಷ ಆದ ನಂತರ ರಾಜಕೀಯವಾಗಿ ನಿವೃತ್ತಿ ಆಗ್ತಾರೆ. ಇದೀಗ ಪ್ರಧಾನಿ ಮೋದಿ ಅವರಿಗೆ ಎಪ್ಪತ್ಮೂರು ವರ್ಷ, ಇನ್ನೆರಡು ವರ್ಷದಲ್ಲಿ ಅವರು ರಿಟೈರ್ ಆಗ್ಬೇಕು. ಆದ್ರೆ Amit shah ಅವ್ರು ಹೇಳ್ತಾ ಇರುವ ಪ್ರಕಾರ ಮುಂದಿನ ಹತ್ತು ವರ್ಷಗಳವರೆಗೂ ಅವರೇ ಪ್ರಧಾನಿ ಆಗಿರ್ತಾರೆ ಅಂತ. ಇದು ಹೇಗ್ ಸಾಧ್ಯ? ಪ್ರಧಾನಿಯವರಿಗಾಗಿ BJP ಯಲ್ಲಿ ಏನಾದ್ರೂ ದೊಡ್ಡ ಬದಲಾವಣೆ ಆಗುತ್ತಾ? ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು. ಈ ವರದಿ ನಿಮ್ಗೆ ಹೇಗನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.